ದೋಸ್ತ, ಏನ್ ತಿನ್ನತ್ತಿಲ್ಲ?
ಚಾಕ್ಲೇಟ್ ಲೇ.
ಚಾಕ್ಲೇಟ್?
ಬೇಕೇನ್ಲೇ?
ಬ್ಯಾಡ್ಲೇಪ, ಡಾಕ್ಟರ್ ಇನ್ನೊಬ್ಬರು ತಿಂದಿದ್ ತಿನ್ಬೇಡ ಅಂತ. ಏನ್ ನಡಿದೆ ತಗೊಲೆ, ಅವರೆಲ್ಲ ಹಂಗ ಹೇಳ್ತಾರ.
ಆ, ತಗೋ ತಗೋ, ತಿನ್.
ಹಾ, ಹಿಂಗ್ ತಿನ್ಬೇಕ್ಲೆ, ದೋಸ್ತಿ ಪ್ರೀತಿ ಬೆಳಿತೈತಿ.
ಹೌದ?
ಹಾ.
ಮತ್ತೇನ ಆಗ ಡಾಕ್ಟರ್ ತಿನ್ನಾಕ ಹೋಗ್ಬೇಡ ಹಂಗ ಹಿಂಗ ಅಂದಾನಂತಲ್ಲ.
ಡಾಕ್ಟರ್ ಊಟ ಮಾಡೋದ್ ಬಿಡ ಅಂತ ಬಿಡ್ತಿ?
ಇಲ್ಲಪ್ಪ, ನಾ ಬಿಡುಲ್ಲ.
ಮತ್ತೆ ಸುಮ್ ತಿನ್ನೋದಷ್ಟೇ.
ತಿನ್ ತಿನ್.
ನೀ ತಿಂದಿ ತಿನ್ನಾಕತ್ತಾನಿ. ಉಗುಳುದು ಹಾಕೇನ್ಲಿ ಅದ್ರಾಗ?
ಇಲ್ಲೇ.
ಹಿಂಗ ಯಾಕೊಂದ್ ನಮ್ಮನಿ ಇದ್ ಹಾಕಾಕತ್ತೈತಿ ಇದು.
ಫ್ರಿಜ್ದಾಗ ಇಟ್ಟಿರ್ಕಿಲ್ಲ ನಾ ಅದ.
ಹೌದನ? ಮಸ್ತ್ ಐತಿ ನೋಡ್. ಮತ್ತೇನಂತಿಪ್ಪ ದೋಸ್ತ?
ಏನಿಲ್ಲ ನೋಡ್ಲೆ.
ಮೊದ್ಲೇಕಿನ ಹಳೆ ಸಾಲಿದ ಹಳೆ ನೆನಪೆಲ್ಲ ಬರಾಕತ್ತಾವ ನೋಡಪ್ಪ.
ನನಗೂ ಬಾಳ ಬರಾತಿತ್ಲೇಪ್ಪ. ಮೊದಲ್ ನೀ ನನ್ನ ಎಜ್ನ ತಿಂತಿದ್ದಿ, ಈಗಾದ್ರೂ ತಿಂದಿ ನೋಡ್ಲೆ.
ಅದನ್ ತಿಂದಿದ್ದಕ್ಕ 10 ದಿವ್ಸ ಗಂಟ್ಲೆ ಊಟ ಬಿಟ್ಟನ್ಲಿಪ್ಪ.
ಆ.
ಇವತ್ತು ತಿಂತಿರ್ಕಿಲ್ಲ, ಆದ್ರ ಬಾಯ ಒಗದೇನ್ ತಿಂದೆ. ಮೊದ್ಲೇಕಿನ ಗತಿ ಆಟ ಆಡಕ್ ಬರ್ತೈತನ್ಲೇ ನಿಂಗ?
ಕೇಳು ಮಾತೇನ್ಲೇ, ಎಲ್ಲಾ ಬರ್ತೈತಿ ನಂಗ, ನಿಂಗ್ ಬರ್ತೈತಿ?
ಏ, ನನಗ?
ಹಾ.
ನಾ ಅದ್ರೊಳಗೆ PUC ಮುಗ್ಸೇನ್ ಬಾ, ಪದ್ಮಾ ಸರ್ಸಿಕೆ.
ಬಾ ಹೋಗುನ್ ಬಾ ಅಲ್ಲಿ.
ನೋಡ್ಲಿ ಇವ್ರು ಅವ್ರು ಹೆಂಗ್ ಆಡ್ತಾರ ಬಾಡ್ಯಾನ ಮಕ್ಳು.
ನಾ ಇಬ್ರು ಹಿಂಗ ಆಡ್ತಿದ್ವಿ ಅಲ್ಲಿ.
ಹಾ, ಹಿಂಗ ಆಡ್ತಿದ್ವಿ ಬಾವು.
ಬಾ.
ಏನೇನ್ ಮುಟ್ಟಾತಿರ್ಲಿ? ಇಲ್ಲಿ ಯಾಕೆ ಮುಟ್ಟಾತಿ?
ನಿಂದೇನ್ಲೇ ಬ್ಯಾಡಗಿ ಮೆಣಸಿನ್ಕಾಯಿ ದಟ್ಟ ಐತಲ್ಲ ಅದ.
ನಿಂದೇನಪ್ಪ?
ನನ್ಗ ಉಲ್ಟಾ ಮಾತಾಡಕತ್ತಿ.
ಇಲ್ಲ, ತಪ್ಪಾತು ಅಣ್ಣ, ತಪ್ಪಾತು.
ಹ್ಮ್? ಆ? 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 ಆ?
ಏ ನಡೆ, ಏನಿದೆ?
ಸಣ್ಣ ಹುಡುಗರು ಅದ್ರಿ ಮಬ್ ಮಡ್ಸಿ ಮಕ್ಕಳಿಗೆ.
ಹೋಗೋ, ನಿಂದ ಇಟ್ಟೈತಿ.
ನಿಮ್ಮ ಮತ್ ಹೋಗ್ರೆ. ಹುಡುಗರು ಬಾಳ ಉಡಾಳಾಗ್ಯಾವಪ್ಪ ಇವು.
ಏ ಮಲ್ಯ.
ಯಾ ಈ ಬೇ ಚಿನಾಲಿಕೆ.
ಯಾಕ ಹಂಗ್ಯಾಕ್ ಭಯ ಅಂತಿ?
ಯಾರ್ನಿ?
ಆ, ಹೌದಾ, ಗೊತ್ತಿಲ್ಲ.
ಇಜ್ಜಸ್ದೇ ಬೇ ಚಿನಾಲಿಕೆ.
ಹಂಗ್ಯಾಕ್ ಭಯ ಅಂತಿ ನೀನ?
ನ್ಯಾಲಿ ಕಡದ್ನೆ ಅಂದ್ರ ಒಪ್ಪರಿ ಅದ ಸೊಂಡೆ ಹೋಗತ್ತೆ. ಮರ್ಯಾದೆ ಕೊಡ ಬೋಸಡಿಕೆ.
ಭಯ ಹಾಕೋಬಾರ್ದು ನೋಡ್ ನೀನ.
ನನ್ಕಿ ಸಣ್ಣವಲ್ಲ.
ಏನ್ ಮಾಡಂತೀರಿ ನೀವ್ ಇಲ್ಲಿ?
ನಾ ಏನ್ ಮಾಡಕತ್ತೀರಿ?
ಏ ಬಿಳೆ, ಹೋಗ್ಲಿ ಹೋಗ್ಲಿ ಬಿಳೆ, ಹೋಗ್ಲಿ ಬಿಳೆ.
ನೋಡ್ಲಿ ಅವ ಹೆಂಗ್ ಉಲ್ಟಾ ಮಾತಾಡ್ತಾನ ಮತ್ ಮಗ.
ನನ್ ಯಾಕ್ ಹೊಡಿತಿರ್ಲಿ ನೀ?
ಹೋಗ್ ಸುಮ್ನ.
ಏ ಮಲ್ಯ, ಹೊರ್ತಾಗುದಿಲ್ಲ ಬಾಡ್ಯಾನ್ ಮಗನ.
ಮತ್ ಮಲ್ಯ ಅಂತಿ ನಿನ್ನದ ಮತ್ತದ ಕಂಬದಾಗ ನಾ ಉರ್ಲ ಹಾಕ್ತಾನ ನಿನಗ.
ಇಲ್ಲಣ್ಣ. ಅಣ್ಣ, ಇಲ್ಲಣ್ಣ.
ಮರ್ಯಾದೆ ಕೊಡ.
ಅಣ್ಣ.
ಯಾರ್ ಗೊತ್ತಾಗ್ಲಿಲ್ಲ ನೀನ?
ಗೊತ್ತಾಗ್ಲಿಲ್ಲ ಇನ್ನು ಮಟ. ನಾಳೆ ನಿಮ್ ದೋಸ್ತ ಕುರಿಯ ಬಿನ್ಮೆ.
ಕುರಿ ಭೀಮ್ಯಾ? ಭೀಮ್ಯಾ? ಏ ಕಿಸ್ ಬಾಯ, ಇನ್ನ ಇಟ್ಟದಿಲ್ಲ ಸಾಲಿ ಹಂಗಿನ ಕಂದ ಅಡ್ಡಾಡಕತ್ತಿಲ್ಲಲ್ಲ.
ಲೇಪ, ಏ ಮತ್ ದನ ಬಡ್ದಂಗ್ ಬಡದ್ ಬಿಟ್ಟಿ ನೀನ.
ನಿನ್ನ ಅವನು ನಾ ಈಗ ಸಾಲಿಗೆ ಬರಾತಿರ್ಬೇಕು ಕೊಡೋದಂತ ನಾ ಮಾಡೇನಿ.
ಹಗ್ಗ ನೀನ ಗುರ್ತ್ ಹಿಡಿಯಾಕ ಮೊನ್ನೆ ಕೇಳ್ಬೇಕಾಯ್ತದ.
ಬಾ, ನಮ್ ದೋಸ್ತ್ಲೆ ನೀನ, ನಮ್ ದೋಸ್ತ್ಲೆ ಅವ.
ಬಾಲೆ.
ಹಂಗಲ್ಲಿ ಎಷ್ಟು ದಿವಸ ಎಲ್ಲಿ ಹೋಗಿದ್ದಿ ನೀನ?
ನಮ್ಮಮ್ಮ ಊರಿಗಿದ್ದೆ ಅಲ್ಲಪ್ಪ, ಅಲ್ಲೇ ದನ ಕಾಯ್ಕೊಂತ ಅಲ್ಲೇ ಇದ್ದೆ.
ಹಂಗಲ್ಲಿ ಮೇವ ಏನ್ ದನಕ್ ಹಾಕಿವ, ನೀನ ತಿಂದಿವ?
ಇನ್ನೂ ಆ ಚಾಲಿ ಬಿಟ್ಟಿಲ್ಲ ಅಲ್ಲೇನಿ. ನಿಮ್ಗೊಂದ್ ಮಾತ್ ಹೇಳ್ತಂಬ ಬರ್ಲಿ ಇಲ್ಲಿ.
ಏನ್ ಲೇದ?
ನಾ ಹೇಳ್ದಂಗ ಹೇಳ್ತೀರಿ?
ಹ.
ಹೇಳ.
ಎಂಟನೇ ಕಡ್ಲೆ ಅಂದ್ರೆ?
ಎಂಟನೇ ಕಡ್ಲಿ.
ನಿನ್ ಮುಕ್ಕಳಿ.
ಏ ಹುಸ್ಸುಳೆ ಮಗನ, ಒಂದ್ ಸ್ವಲ್ಪ ನಾಲ್ಕಿದ್ರೆ ಐತಿದ್ಲೆ ನಿನಗ.
ಏನಂದಲ್ಲ ನಾ ತಪ್ಪದ್ದ?
ಏ, ಏನೇನ್ ಮಾತಾಡ್ತೀನಿ ಅದನ್ನ?
ಬರ್ರಿ ಇಲ್ಲಿ, ಇನ್ನೊಂದ್ ಹೇಳ್ತೇನೆ ಬರ್ರಿ.
ಏನ್ ಲೇ?
ನಮ್ ಊರಾಗ ಏನಾಗೈತೆ ಸೀನ, ಹಳ್ಳಿ ಮನ್ಯಾಗ ಇರ್ತಾವ ಜಾಂಡಿಗೆ, ನನ್ ಬಾಜು ನಿಂದ ಬಾರೋ ಗಂಡಿಗೆ.
ಏನು? ಏ ಏ, ನೀನ್ ಎಲ್ಲೇ ಬೇಡ.
ಯಾಕ್ಲೆ?
ದೋಸ್ತ ಎಲ್ಲಿ?
ಬಾಯ್ಲೆ.
ಹ?
ನೀ ಅದೇ ಅಮಾಸಿ, ನಾ ಅದೇನ್ ಹುಣ್ಣಿಮೆ. ನನ್ನೇನ್ ಮಕ್ಕ ನೋಡ್ ನಿನ್ ಬಾಯಾಗ ನಂದ.
ಏ ಅಣ್ಣಕೊಂಬಿಡ ಅಣ್ಣಕೊಂಬಿಡ.
ಬಾಳಾರ ಮಗನ, ಯಾವ ಪರಿ ಆಸೆ ಹಾಕಿಲ್ಲ.
ಆ? ಏ ಬಾಡ್ಯಾನ್ ಮಗನ, ಮೊದ್ಲಿನ ಚಾಳಿನ ಬಿಟ್ಟಿಲ್ಲ ನೀ. ನಾ ಹೊಕ್ಕೇನ್ ತಗೋಲಿಪ್ಪ.
ಏ
ಬಾಲೇಲೆ ತುಂಬ ಬಾಲೆ ಹೋಗ.
ಬಾಲೆ ಲಂಕಿ.
ಅವ ಹೆಂಗ್ ಮಾತಾಡ್ತಿರ್ಲಿ?
ದೋಸ್ತ, ನಿಂಗ ಇಷ್ಟಂದಾನಂದ್ರ ಬೆಂಕಿ ಡೈಲಾಗ್ ಹೋಗಿಲ್ಲ, ಅವಾಗ ಸಣ್ಣ ಇದ್ದಾಗ ಹೋಗಿತಿದ್ಯಲ್ಲ.
ಹ. ಹೇಳ. ಹುಂಚಿಕಾಯಿಲೆ ಮಾಡ್ತಾರ ಜಿಗಳಿ, ನಿನ್ನ ಮುಖ ಐತಿ ಕರಿ ಮುಕುಳಿ.
ಆ ನಿಮ್ಮವ್ರ ಕರ್ರಗದರ ಮುಖ ಕರ್ರಗೈತ ಮಾಡ್ರಿ ಅಲ್ಲ. ಆ ಬಾಯ್ಲ. ಆ ನಿಮ್ಮವ್ರು ಹೊರಗಿನವ್ರದಕ್ಕೂ ಕರ್ಪೆ ಅಂತಾರೆ, ನೀವು ನೋಡಿದ್ರು ಮತ್ತು ಕರ್ಪೆ ಅನ್ನಕತ್ತೀರ ಅಲ್ಲಿಪ್ಪ.
ಹಂಗಲ್ಲಿ ನೀವಂದ್ರ ನಾ ಸಂಭಾಳ್ಸ್ಕೋಬೇಕ, ನಾವ್ ಅಂದ್ರ ನಿಮ್ ಮುಕುಳ ಸುಸ್ತಾಗ ಆಕೇತನ.
ಆಯ್ತು ಹೋಗ್ಬಿಡಿಗೆಲ್ಲ ಮಾತುಕತೆ ಎಲ್ಲ ನೀನು ಹಿರಿಯ ಸಾಕು ಅಂತ. ಬರ್ರಿ, ಆಟ ಆಡ್ಬರ್ರಿ, ಹೆಂಗ ಆಡಿಸ್ಬೇಡಿ ನಂಗೂ. ಎಲ್ಲಿ?
ಮಲ್ಯ ಆಡ್ಬಾಲೆ.
ನೀವ್ ಆಡ್ರಲೆ, ನಾವ್ ದಿನ ಕಂಟ್ಯಾಗ ಜೋತ್ ಬೀಳ್ತಿದ್ದೀವಿ, ನೀವು ಕಬ್ಬಣಕ್ ಬೀಳಾಕತ್ತೀರಿ. ಬೀಳ್ರಿ ನೋಡೋಣ. ಅದೇ ಅದೇ ಹಾಕೊಂಡಾರ ಮಾಡ್ಯಾರ ಮಗ.
ಮಲ್ಯ, ನೀ ಮಾಡ್ಬೇಕ್ಲೇ ಈಗ.
ಮಾಡ್ಯಾರ ಮಕ್ಕಳ್ರಿ, ನನ್ನ ಕಳ್ಯಾಕ್ ನಿಂತೀರಿ. ನಾ ಆಡಂಗಿಲ್ಪ.
ನಿಮ್ಮ ಅವ್ವನ ಮೇಲೆ ಹಾನಿ ಮಾಡಿ ಹೇಳ್ತೀನಿ, ನಾ ಏನು ಮಾಡುಲ್ಲ.
ಏ ಅಡ್ಸಿಕೆ, ನಮ್ಮ ಮ್ಯಾಗ ಎದಕ್ ಕಣಿ ಮಾಡ ಅಂತಿಲಿ? ಹಾ.
ನಿಮ್ಮವ್ವ ನಮ್ಮವ್ವ.
ಏನ್ ನಮ್ಮ?
ನಾ ಆಡಕ್ ಒಲ್ಲೆ ಒಲ್ಲಿ.
ಯಾಳೆ ಮಳ್ಯ.
ಅಲ್ಲಿ ಸಗಿರಿ, ನಾವು ನಾವು ಹುಡ್ದಾರ ಹಾಕೋತ.
ಹಾಕೋ.
ನೋಡ್ರಿ, ನೀವು ಭಾಳ ಉಡಾಳದಿರಿ.
ಬಾಳೆ ಇಲ್ಲಿ ಮಾಡು ಬಾ.
ಏನ್ ಇದೇನ್ ಮಾಡುದ್ಲೆ?
ಮಾಡ್ಲೆ ಹತ್ತ.
ನೀವು ಇಟ್ಲ ಹಿಂಸಗಿರ್ಲೆ ನೀವು. ಯಾರು ಹಚ್ಚಿದ್ರಪ್ಪ? ನೀವು ಆ ಹೇಳ್ಬೆ, ಅಲ್ಲೇ ಜನ ಮೇ ಹಾಕ್ಬಿಟ್ಟು ಕರ್ ಓಡಿ ಬಂಡಿ. ಆ ಸುಳ ಮಕ್ಕಳ್ರಿ, ನಿಮ್ಮ ಅವ್ರು ನಿಮ್ಮ ಪದ್ಮ ಮಕ್ಕಳ್ರಿ.